ಲಕ್ ಲಕ್ ಲಕ್, ನಾನು ಬರೋದು ಬೇಡ ಅಂದೆ ಬಾಗ್ಲಾಕುದು ಪಟಾಕಿ ತೆಗಿಲಿಕ್ಕೆ. ದಾದ ಬಲ್ಲು. ಗುಡ್ ಮಾರ್ನಿಂಗ್. ಮಾರ್ನಿಂಗಿಂದ ವ್ಲಾಗು ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ದೀಪಾವಳಿಯ ಕೊನೆಯ ದಿವಸ. ಹಾಗೆ ನಾವು ರೆಡಿ ಆದದ್ದು. ಇವತ್ತು ಗಾಡಿ ಪೂಜೆ ಉಂಟು, ಕ್ರೈನಿನ ಪೂಜೆ ಉಂಟು. ಆಮೇಲೆ ಕಾರ್ ಪೂಜೆ, ನಾವು ಕಾರ್ ಪೂಜೆ ಆಲ್ರೆಡಿ ಮಾಡಿದ್ದೇವೆ, ಕಾರ್ ತಂದ ದಿವಸವೇ ಮಾಡಿದ್ದೇವೆ. ಹಾಗಾಗಿ ಕಾರ್ ಪೂಜೆ ಮಾಡ್ತಾರಾ ಗೊತ್ತಿಲ್ಲ, ತೊಳೆದಿಟ್ಟಿದ್ದಾರೆ. ಮತ್ತು ಇವತ್ತು ಗೋಪೂಜೆ, ಬಲಿಯಂದ್ರ ಪೂಜೆ ಎಲ್ಲ ಇವತ್ತು. ಗೋಪೂಜೆ ಇಲ್ಲ ನಮಗೆ, ಯಾಕೆಂತ ಹೇಳಿದರೆ ದನ ಇಲ್ಲ ಇವಾಗ, ಹಾಗಾಗಿ ಗೋಪೂಜೆ ಇಲ್ಲ. ಬಲಿಯಂದ್ರ ಪೂಜೆ ಎಲ್ಲ ಸಂಜೆ ಉಂಟು. ಹಾಗೆ ನಾನು ರೆಡಿಯಾಗಿದ್ದೇನೆ. ತಿಂಡಿ ಇನ್ನೂ ತಿನ್ನಬೇಕಷ್ಟೇ. ಗ್ರೈಂಡ್ ಮಾಡಿಟ್ಟಿದ್ದೇನೆ. ಯಾವುದಕ್ಕೆ? ಮೆಂತೆ ದೋಸೆಗೆ ನಿನ್ನೆ ಗ್ರೈಂಡ್ ಮಾಡಿಟ್ಟಿದ್ದೇನೆ. ಹಾಗೆ ದೋಸೆ ತಿಂದು ಆಮೇಲೆ ಹೊರಡುದು. ಖುಷಿ ದೋಸೆ ಪನ ಖುಷಿ ದೋಸೆ ತಿಂದು ಹೋಗುವ. ಮೆಂತೆ ದೋಸೆ ನೋಡಿ, ಕ್ರಿಸ್ಪಿ ದೋಸೆ ಕೂಡ ಸಾಫ್ಟಾ? ಹಾಂ,
ಒಂದೇ ಸಾಸ್ ಮಾಡ್ತೀನಿ.
ಸಾಸ್ ಕೊಡ್ದು ಒಳ್ಳೆ ಕ್ರಿಸ್ಪಿ ದೋಸೆ, ಕ್ರಿಸ್ಪಿ.
ಎಂಟು
ಬಡ್ಚದ ಚಾ ಕುಡಿಲಿ ಚಾ. ಏ ಚಂಬು ಚಾ ಬರ್ತಾನಾ? ಹಾ ತಿಂದ ದಾಯ ಹತ್ತು ಸಾಸ್ ಪಾಡ್ನೆ ಹುಗ ಬೇಕು ಕುಜಲ್ ಕಟ್ಟು.
ನನ್ನ ಅರ್ಜುನ ಪ್ರಶಸ್ತಿ.
ದಾದ ಖುಷಿ. ಹೊರಟದು. ಇವತ್ತು ಬೆಳಿಗ್ಗೆವೇ ಸ್ಟಾರ್ಟ್ ಮಾಡಿದ್ದಾರೆ ಪಟಾಕಿ ಹಚ್ಚಲಿಕ್ಕೆ. ನಮ್ಮದು ಸಂಜೆ, ನಾವು ಬೆಳಿಗ್ಗೆ ಹಚ್ಚುವುದಿಲ್ಲ. ಇದು ಇವತ್ತು ಅದೇ ಮೊನ್ನೆ ತಂದದ್ದು ಖಾಲಿಯಾಗಿದೆ, ಸ್ವಲ್ಪ ಉಳಿದಿದೆ. ಇವತ್ತು ಪುನಃ ಪಟಾಕಿ ಬೇಕಂತೆ ಮಕ್ಕಳಿಗೆ. ಪಟಾಕಿ ಮತ್ತು ಇವತ್ತು ಸ್ವಲ್ಪ ಜಾಸ್ತಿ ದೀಪ ಎಲ್ಲ ಹಚ್ತೇವೆ. ಮಕ್ಕಳು ಕೂತ್ಕೊಂಡಿದ್ದಾರೆ ಗಾಡಿಯಲ್ಲಿ. ಗಾಡಿಗೆ ನಾವು ಹೆಸರು ಬರೆಸಿದ್ದೇವೆ, ತೋರಿಸ್ತೇನೆ ನಾನು ಏನು ಹೆಸರು ಬರೆಸಿದ್ದೇವೆ ಅಂತ. ನೇರೆ ಕುಂಟು ನೆಟ್ಟದೀತನೆ ಮುಂಗೆರದೀತನ. ನಾವು ಗಾಡಿ ಹೆಸರು ನೋಡಿ ಕನಯ್ಯ ಅಂತ ಬರೆಸಿದ್ದೇವೆ. ಕನಯ್ಯ ಅಂತ ಹೇಳಿದ, ಕನಯ್ಯ ನಮ್ಮ ಮನೆಯ ಹೆಸರು. ಹಾಗೆ ಕನಯ್ಯಕ್ಕೆ ಅರ್ಥ ಕೃಷ್ಣ ಅಂತ. ಹೆಚ್ಚಿನವರಿಗೆ ಕನ್ಫ್ಯೂಸ್ ಆಗೋದು, ಕನಯ್ಯ ಅಂತ ಹೇಳುವಾಗ ತುಂಬ ಜನರು ಕನಯ್ಯವ ಅಂತ ಕೇಳ್ತಾರೆ. ಕನಯ್ಯ ಅಂತ ಹೇಳಿದರೆ ಕೃಷ್ಣನ ಹೆಸರು. ಯಾವ ವರ್ಡ್ ಸಂಸ್ಕೃತ ವರ್ಡ ಅಂತ ಕರೆಕ್ಟಾಗಿ ನನಗೆ ಗೊತ್ತಿಲ್ಲ, ಆದರೆ ಕೃಷ್ಣನಿಗೆ ಕರೆಯುವ ಹೆಸರು. ಮತ್ತು ಡಿಫರೆಂಟ್ ಆಗಿರಲಿ ಅಂತ ನಾವು ಕನಯ್ಯ ಅಂತ ಇಟ್ಟಿವಿ. ಕೃಷ್ಣ ಅಂತ ಅದು ಇಡುವಾಗ ಹಳೆ ಎತ್ತಾಗಿ ಕಾಣಿಸ್ತದಲ್ವ, ಹಾಗೆ ಕನಯ್ಯ. ಹಾಗೆ ನಾವು ಇಲ್ಲಿ ನೋಡಿ, ಇಲ್ಲಿ ಕೊರಗಜ್ಜನ ಸ್ಟಿಕ್ಕರ್ ಹಾಕಿಸಿದೆವು. ನನಗೆ ಇಲ್ಲಿ ಸ್ವಾಮಿ ಕೊರಗಜ್ಜ ಅಂತ ಬರಿಸಲಿಕ್ಕೆ ನಾನು ಹೇಳಿದ್ದೆ ಅವರ ಹತ್ರ, ಅವರು ಬರೀಲಿಲ್ಲ. ಅದು ಅವರಿಗೆ ಸ್ಟಿಕ್ಕರ್ ಹಾಕಿದ್ದೇವಲ್ಲ ಸಾಕು ಅಂತ ಹೇಳಿದರು. ಇವತ್ತೊಂದು ರಜೆ ಉಂಟು ಮಕ್ಕಳಿಗೆ, ನಾಳೆಯಿಂದ ಸ್ಕೂಲ್ ಅಲ್ವಾ ಖುಷಿ? ನನ್ನ ಡ್ರೆಸ್ ಹೇಗೆ ಉಂಟು? ನಾನು ಇದು ಮಿಶೋದಿಂದ ತೆಗೆದ ಡ್ರೆಸ್. ನಾನಿದು ಮಿಶೋದಿಂದ ತೆಗೆದ ಡ್ರೆಸ್ ಸ್ವಲ್ಪ ಲೂಸ್ ಉಂಟು. ನನಗೆ ನಾನು ಹಾಕುವಾಗ ಅಂದ್ಕೊಂಡೆ ಯಜಮಾನರಿಗೆ ಗೊತ್ತಾಗ್ತದಾ ಇಲ್ವಾ ಅಂತ. ಸ್ವಲ್ಪ ಲೂಸ್ ಇತ್ತು, ಹಾಗಾಗಿ ಪಕ್ಕ ಗೊತ್ತಾಯಿತು, ಇದೇನು ಇಂಥ ಡ್ರೆಸ್ ಹಾಕಿದ್ಯಾ ಅಂತ ಕೇಳಿದರು. ಮತ್ತೆ ಕೇಳಲಿಕ್ಕೆ ಹೋಗಲಿಲ್ಲ. ಮಿಶೋದಿಂದ ತೆಗೆದದ್ದು. ರೇಟ್ ಸ್ವಲ್ಪ ಕಮ್ಮಿ, ತುಂಬ ರೇಟ್ ಏನಿಲ್ಲ ಇದಕ್ಕೆ. ಇತ್ತಂಚ ಲೂಸ್ ಹೋಜದ ಡ್ರೆಸ್.
ಗ್ಲಾಸ್ ಪೂರ ಮಿತ್ತು ಮಲ್ಪಲೆ.
ಹಾಂ.
ಗ್ಲಾಸ್ ಪೂರ ಸರಿ ಮಿತ್ತು ಮಲ್ದಾರ?
ಒಂದು.
ಸರಿ ಮಿತ್ತು ಮಲ್ಪಲೆ, ಮಿತ್ತು ಮಲ್ಪಲೆ ಅಂತ ತಿರ್ತು.
ಹ್ಞೂ, ಬತ್ತ.
ಬರ.
Right right. ಇತ್ತೇನೆ ಕಾಂಟನೆ ಮೋಡ ಮಾಡ್ತಾನೇನಿ.
ಹ್ಞೂ.
ಎಡ್ಡೆ ಕಾಂಡೆ ಬರ್ತಂದ್ರೆ ರಾತ್ರಿ.
ನಾವು ಹೊರಗಡೆ ಹೋಗುವಾಗ ಮಳೆಗೆ ನಂಜಾಗೋದು. ನಾವು ಬೆಳಿಗ್ಗೆ ಹೋದರೆ ಬೆಳಿಗ್ಗೆ ಸ್ಟಾರ್ಟ್ ಆಗ್ತದೆ ಮಳೆ ಅಲ್ವಾ ಖುಷಿ?
ಗ್ಲಾಸ್ ತಿರ್ತು ಮಲ್ಪಲೆ.
ಪಪ್ಪ.
ತಿರ್ತು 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 ಮಲ್ಪ ಮಲ್ಪು.
ಪಪ್ಪ.
ತೋಜ.
ಓ.
ಬಕ್ಕ ಬಸ್ ಮೋಲು.
ಹೌದಾ?
ಬೆಡ್ರಾಡ ಬಸ್ ಸ್ಟ್ಯಾಂಡ್ ಪೋಯ.
They bus bus stand ದಾದ ನಿನ್ನ.
ಅವು ನೀರು ಫುಲ್ ಮಾಡ್ತಾರೆ ಇತ್ತ.
ದಾದ ನೀರು ಬುಲಾಣ್.
ಪರ್ಪುನ ನೀರು ಫುಲ್ ಮಾಡ್ತಾರೆ.
ಹ್ಞೂ.
ಬೇಕು ಮಗ.
ನೆಟ್ಟಿ.
ಹಲೋ ಹಲೋ.
ಕೇಣು ಜಾಮ್.
ಹಾಂ, ಕೇಳಿ ಮಲ್ಲೆ.
ಅವರ
ಯಾನ್ ಬೆದ್ರ ಬಂದ್ಲೆ.
ಮನುಷ್ಯರು.
ಆ ಕ್ರೈನ್ ಕೊಂಚ ಪೂಜೆಗೆ.
ಅಣ್ಣನ ಫೋನ್, ಅಣ್ಣನ.
ಓ ಅಂದ ಇನಿ ಮಲ್ಪ ಮರಣಿ ಮಲ್ಜಿದ್ದೆ ಆಯ್ದ ಪೂಜೆ. ಓ.
ಬೆಳಿಗ್ಗೆ ತಲೆನೋವು ಸ್ಟಾರ್ಟ್ ಆಗಿದೆ, ತಲೆನೋವು ಆಗ್ತದೆ. ಇವತ್ತೆಲ್ಲ ಕಡೆ ಅಂಗಡಿ ಪೂಜೆ ಆಗ್ತಾ ಉಂಟು. ಅಂಗಡಿ ಪೂಜೆ, ವಾಹನ ಪೂಜೆ. ಕೆಲವರು ನವರಾತ್ರಿಗೆ ಮಾಡ್ತಾರೆ ವಾಹನ ಪೂಜೆ, ಕೆಲವರು ದೀಪಾವಳಿಗೆ. ನಾವು ದೀಪಾವಳಿಗೆ ಮಾಡೋದು.
ನಿಜ ಮರೇಶ.
ಹಾ, ಓಪನ್ ಉಂಟಾ? ನಿಜ. ಮೂಡಬಿದ್ರೆ ಬಸ್ ಸ್ಟ್ಯಾಂಡಿಗೆ ಮುಟ್ಟಿದ್ದೇವೆ. ಬಸ್ ಎಲ್ಲ ಸಿಂಗಾರಾಗಿ ಹೋಗ್ತಾ ಉಂಟು.
ಪೂರ ಬಸ್ ಪೂಜೆ ಅಂಚೇರಿ, ಕೆಲವು ಬಸ್ಸು ಮಂದುಚಿರದೆ. ಬಸ್ ಸ್ಟ್ಯಾಂಡಲ್ಲಿ ಗಾಡಿ ನಿಲ್ಲಿಸಿ ಅವರೆಲ್ಲಿಗೆ ಹೋದರು. ನನಗೆ ಉಂಟಲ್ಲ, ಮೊದಲು ಬೈಕಲ್ಲಿ ಹೋಗುವಾಗ ವೀಡಿಯೋ ನಾನು ಮಾಡ್ತಾ ಇದ್ದಲ್ಲ, ನೀವು ನೋಡಿರ್ಬೋದು, ತುಂಬ ಸಲ ವೀಡಿಯೋ ಮಾಡಿದ್ದೇನೆ. ಆವಾಗ ನನ್ನ ಅಕ್ಕ ಹೇಳ್ತಾ ಇದ್ರು, ಅಕ್ಕ ಬಾಂಬೆ ಅಕ್ಕ ಹೇಳ್ತಾ ಇದ್ರು, ನನಗೆ ತುಂಬ ಹೆದ್ರಿಕೆ ಆಗೋದು ನೀನು ಬೈಕಲ್ಲಿ ವೀಡಿಯೋ ಮಾಡುವಾಗ, ಎಲ್ಲಿ ಮೊಬೈಲ್ ಬೀಳ್ತದ, ಅಲ್ಲದಿದ್ದರೆ ಎಲ್ಲಿ ನೀನು ಬೀಳ್ತೀಯಾ ಅಂತ ಹೆದ್ರಿಕೆ ಆಗೋದು ಅಂತ. ಆದರೆ ಕೂಡ ರಿಸ್ಕ್ ಆದರೂ ಕೂಡ ನಾನು ವೀಡಿಯೋಸ್ ಮಾಡ್ತಾ ಇದ್ದೆ. ಇವಾಗ ಒಂದು ನನಗೆ ವೀಡಿಯೋ ಮಾಡಲಿಕ್ಕೆ ಕಾರಲ್ಲಿ ಹೋಗುವಾಗ ಒಂದು ಆರಾಮಾಗ್ತದೆ, ಇಲ್ಲದಿದ್ದರೆ ಮೊಬೈಲ್ನ ಭಯ ಆಗ್ತದೆ, ಮೊಬೈಲ್ ಎಲ್ಲಿ ಸ್ಲಿಪ್ ಆಗ್ತದೆ ಅಂತ. ನಾವು ಸಹ 4 ಜನ ಒಟ್ಟಿಗೆ ಕೂತ್ಕೊಳ್ಳುವಾಗ ರಿಸ್ಕಲ್ಲಿ ಮಾಡ್ತಾ ಇದ್ದೆ ನಾನು ವೀಡಿಯೋಸ್. ಇವತ್ತು ಬೆಳಿಗ್ಗೆವೇ ತಲೆನೋವು ಸ್ಟಾರ್ಟ್ ಆಗಿದೆ.
ಹೇಗೆ? ಯಾಕೆ? ಹೇಗೆ? ಯಾಕೆ?
ಯಾಕೆ ಅಂತ ಗೊತ್ತಿಲ್ಲ, ತಲೆನೋವು ಆಗ್ತದೆ ನನಗೆ. ಮತ್ತೆ ತಲೆಗೆ ಸ್ನಾನ ಮಾಡಿದರೆ ಕೂಡ ಹಾಗೆ ಆಗ್ತದೆ. ಅರೆ ಕಾರಿಜ್ಜಿ ಆ ಜನಕ್ಕೆ
ಬೇರೆ.
ಆ ಮುಟ್ಟು ಬೊಲ್ಲರು ಗುಳ್ನರಿ ಒಂಜಿ ಕಾರ್ ಕಟ್ಟದು.
ಅವು ಕಟ್ಟತ್ತಾರೆ.
ಇವತ್ತು ಹೂವಿನ ಅಂಗಡಿಯವರಿಗೆಲ್ಲ ಒಳ್ಳೆ ವ್ಯಾಪಾರ ನೋಡಿ ಇಲ್ಲಿ.
ಅಮ್ಮ ಅದನ್ನ ಕಾರ್ ಕಟ್ಟ ಅದು ಪೋಲಿಯೋ.
ಅಂದ.
ಕಾರ್ ಸಪೂರ್ ಇತ್ತು ಮಾತಾರ್
ಅದೇ ಹೂ ತಕ್ಲೆ ಇದ್ದ ವ್ಯಾಪಾರ ಇನಿ.
ಓದ್ತಾಕ್ಲೆಗ್.
ಎಲ್ಲರೂ ಹೂ ತೆಗೆಯದಿರುವುದಿಲ್ಲ ಅಲ್ಲ ಗಾಡಿಗೆ ಹಾಕ್ಲಿಕ್ಕೆ. ಒಳ್ಳೆ ವ್ಯಾಪಾರ ಇವತ್ತು ದೀಪಾವಳಿಗೆ.
ಹೋಗ್ಬಿಡು.
ಅಲ್ಲಿ ನೋಡಿ ಬಸ್ಸಿಗೆಲ್ಲ ಬಲೂನ್ಸ್ ಹಾಕಿದ್ದು ಚಂದ ಕಾಣಿಸ್ತದೆ, ತೋರಿಸ್ತೇನೆ ನಾನು.
ಒಂದು ಇಜ್ಜಿಗೆ
ಆ ಒಂಜೇ ಲೆಕ್ಕ ಮಾತೊಂಜೇ ಬಸ್ ಅನ್ನದ.
ಅವಳು ಇಜ್ಜಿಗೆ
ಆ ಜೀವ ಜಯದೇ ಬಸ್ ಅಥವಾ ಜೀವನ
ಜೀವನ ಶ್ರೀ ಗಣೇಶ್
ಅಂಚಿತ್ ನಾನು ನೆಡ್ಡೆ ತಂದು
ಜೀವನ ಜೀವನ ಜೀವನ
ಅವಳಿ
ವಾರಿ ಲೈನ್ ಅದು ಫುಲ್ ಬಂದಿರೋದು ನೋಡಿ, ಎಷ್ಟು
ಜೀವನ ಜೀವನ.
ಉಂಡ ಆಪಣ ಕೇಳ ಜರ್ದಂತ.
ಚಂದ ಮಾಡಿದ್ದಾರೆ ಬಸ್ ಇಂದ.
ಅಲ್ಲ ಎದುರು.
ಹಲೋ ಹಲೋ.
ಹಾ ಒಳ್ಳೆ. ಹಾ
ದೊಡ್ಡ.
ಎಲ್ಲಿ ಗಾಡಿ ಹೋಗಿ ಅದು ಗಾಡಿ ಪೂಜೆ ನಾವು
ಯಾನ್ ಸಂತೋಷ.
ಬಸ್ ಒಂಜೇನ ಮಾತಾಡ ಒಂಜೇನ
ಅಂದ ಅವನ ಉಮೇಶ.
ಪೂಜೆ ಆವಡಿತ್ತೆ ಬತ್ನಾದೆ.
ಸಂಜೆನಾ?
ಅಲ್ಲಿ ಬಸ್ಸಿನ ಪೂಜೆ ಆಗ್ತಾ ಉಂಟು ನೋಡಿ. ನಮ್ಮ ಗಾಡಿದು ಪೂಜೆ ಆಗ್ಬೇಕಷ್ಟೇ. ಏ ಹೂ ತರ್ಚಿ ಮಾರಾಯ. ಅಪ್ಪ ಮಗಳು ಹೋಗಿ ಹೂವೆಲ್ಲ ತಂದಿದ್ರು, ಹೂ ತರ್ಲಿಕ್ಕೆ ಹೋದದವರು.
ಮಾರ್ಕೆಟ್ ಲೈಫ್.
They
ಕುಂಬುಡ.
ಮಳೆ ಬರ್ತಾ ಉಂಟು, ಹಾಗೆ ಪುನಃ ಒಳಗೆ ಕೂತ್ಕೊಂಡದ್ದು. ಇವತ್ತು ಬೆಳಿಗ್ಗೆ ಸ್ಟಾರ್ಟ್ ಆಯಿತು ಮಳೆ. ಕ್ರೈನ್ ತೊಳೆದೆಲ್ಲ ಇಟ್ಟಿದ್ದಾರೆ. ಸಮಿತು ನೋಡಿ, ಕ್ರೈನ್ ಒಳಗಡೆ ಕೂತ್ಕೊಂಡಿದೆ ನೋಡಿ. ಅಪ್ಪ ಮತ್ತೆ ಮಗಳು ಪುನಃ ಹೋಗಿ ಬಂದ್ರು ಬೂದಿಕಾಯಿ ತರ್ಲಿಕ್ಕೆ. ಬೂದಿಕಾಯಿ ಬೇಕಲ್ವಾ ಪೂಜೆಗೆ? ದಾದಾಗಂತ ಬೇತೆ?
ತಿನ್ಪುನ ದಾಲಿಜ್ಜಿ.
ಬೊಕ ದಾದ ನಾವು ತಿನ್ಪುಲೈಕ ಇತ್ತನ್?
ಇಜ್ಜಿ, ಕುಂಬಡ ಕರ್ಕುಂಬಡ.
ಕರ್ಕೊಂಬಿಡ ಈತ್ ಕೊಡ್ತದಾನೆ ಬೊಕ.
ನಾಡತಲ್ಲ.
ಇಂಜ ನಾಡು.
ಇದ ಪನ್ಯಕ್ಕೆ ಬರ್ಪುಂಡು ಅದೊಂದು.
ದಾದ ಅಂಗಡಿ ಇಟ್ಟು ಮಾಂದು ಕನಪ್ನ?
ಅತ್ತೆ ಇಂಚ ತೂ ಅಚ್ಚ ಹೂವು ಅಂಗಡಿ ಉಂಡು.
ಕುಂಬುಡ ಮಾತ ಅಂಗಡ್ಲು ಪೂಜೆ ಜಾಂಡ.
ದೆಂಡತ.
ಯಾರಿಗಾದ್ರೂ ಕ್ರೈನ್ ಬೇಕಿದ್ರೆ ಈ ನಂಬರಿಗೆ ಸಂಪರ್ಕ ಮಾಡಿ.
ಅಮ್ಮ.
ನನ್ನ ಇಲ್ಲಿ ಸೆಕೆಂಡ್ ಸ್ಟೆಡ್ ಕೂತಿದ್ದಾರಲ್ವಾ, ಇದುಂಟಲ್ಲ, ಮಕ್ಕಳು ತಾಗಿಸಿ ತಾಗಿಸಿ ಇಲ್ಲಿ ಗಾಯ ಆಗಿದೆ.
ಹೌದಾ?
ಹೌದಲ್ಲ, ಗಾಯ ಆಗಿ ತುಂಬ ನೋವಾಗ್ತಾ ಉಂಟು ಎರಡು ಸೈಡ್ ಸಹ. ಅದು ಒಣಗುವಾಗ ಉಂಟಲ್ಲ, ತಲೆಯನ್ನಿಗೆ ತಾಗಿಸಿದೆ ಅವಳು. ಒಂದು ಸೈಡಲ್ಲಿ ಅವಳು, ಒಂದು ಸೈಡಲ್ಲಿ ನನ್ನ ಮಗ. ನಾನು ಮೊಬೈಲ್ ಹಿಡಿದ್ರೆ ಉಂಟಲ್ಲ, ಎರಡು ಸೈಡಲ್ಲಿ ಸಹ ಹೀಗೆ ಕೂತ್ಕೊಳ್ಳುದು. ಕಿವಿ ನೋವಾಗ್ತಾ ಉಂಟು. ದಾದಾ ದಾದಾ, ಇದು ಮಧ್ಯಾಹ್ನಕ್ಕೆ ಮಶ್ರೂಮ್, ಇವತ್ತು ತರಕಾರಿ. ನೆಕ್ಕ ಪೂಜೆ ಅನ್ಪೇರ ಮುಖ ಮಾಣ್ ಪೂಜೆ ಬಂಡರಿ. ಕ್ರೈನಿಗೆ ಹಾಕ್ತಾ ಇದ್ದಾರೆ ಹೂ. ಬರ್ತಾ ಉಂಟು ನೋಡಿ, ಒಂದು ಗಾಡಿಯಲ್ಲಿ ಹುಲಿ. ಇದು ಯಾರ ಪೂಜೆ ಮಾಡ್ಲಿಕ್ಕೆ? ಇಲ್ಲಿ ಒಂದು ಹುಲಿ ತಯ್ಯ ತಕ್ಕ ಅಂತ ಆಡ್ತಾ ಉಂಟು ನೋಡಿ. ವಾವ್, ಫೋಟೋ ತೆಗೀಲಿಕ್ಕ ಅಲ್ವಾ, ಹುಲಿ ಡ್ಯಾನ್ಸ್ ಉಂಟಾ ಅಂತ ಗೊತ್ತಾಗುದಿಲ್ಲ. ಫೋಟೋ ತೆಗಿಲಿಕ್ಕೋಸ್ಕರ ಪೇಂಟ್ ಹಾಕ್ಲಿಕ್ಕೆ ಒಂದು ಕೆಲಸ ಅಲ್ವಾ, ಗೊತ್ತಿಲ್ಲ ಏನು ಅಂತ, ನೋಡುವ. ಇವರ ಪೂಜೆ ಯಾವಾಗ ಆಗ್ತದೆ ಇವರ. ದಾದನೋ ಏರ್ಪಾಟು ಉಳ್ಳಿರಕ್ಲದ ದಾದ ಅಣ್ಣಲ್ಲಿ.
ಚಾಲಿ ಮೀನು.
ಚೆಂಡೆ ಬೊರೊಂಡಿ. ಮಾರಿಗುಡಿ ದೇವಸ್ಥಾನ ಇದು. ಇಲ್ಲಿ ನಾವು ಪೂಜೆ ಮಾಡುದು. ಮೂಡುಬಿದ್ರೆ ಮಾರ್ಕೆಟಲ್ಲಿ ಇದೆ ಆದಿಶಕ್ತಿ ಮಹಾಕಾಳಿ ದೇವಸ್ಥಾನ.
ಕುರ್ಚಿ ಯಾರು ತಂಡೆ 300 ರೂಪಾಯಿ ತಂದೆ ಅವಳು.
ಚಪ್ಪಲ್ ಬರಿಟಿಲ್ಲ ಖುಷಿ.
ಟ್ರೈನ್.
ಓಕೆ. ಹೇಗ ಒಂದು ಬಾಬಾ ತೇ ಮೈದಾನ.
ಕೂಡ ಮೈದಾನ.
ದೀಪಾವಳಿ ಪಟಾಕಿ.
ಸ್ಟೋರ್.
ಲಕ್ ಲಕ್ ಲಕ್, ನಾನು ಬರೋದು ಬೇಡ ಅಂದೆ ಬಾಗ್ಲಾಕುದು ಪಟಾಕಿ ತೆಗ್ಲಿಕ್ಕೆ. ದಾದ ಬಲ್ಲು. ನಾನು ಬಂದರೆ ಪಟಾಕಿ ಸ್ವಲ್ಪ ಕಮ್ಮಿ ಸಿಗ್ತದಂತೆ, ಅದಕ್ಕೆ ನಾನು ಬರೋದು ಬೇಡ ಅಂತ ಕಳ್ಳತಿ.
ಖಾಲಿ ಒಂದು ಇದು.
ಯಾವ
ಪಪ್ಪ ಎದ್ದು ಜ್ಯೂಸ್ ಜ್ಯೂಸ್.
ಪಟಾಕಿ ತೆಗ್ದ್ವಿ.
ಇನ್ನು
ಅಲ್ಲಿ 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 ಪಟಾಕಿ ಉಂಟು, ಒಂದು 10-15 ಉಂಟು ಅನ್ನೋದೇ ಪಟಾಕಿ ಅಂಗಡಿ. ಆ ಸೈಡ್ ಉಂಟು, ಈ ಸೈಡ್ ಉಂಟು. ಅಲ್ಲಿ ಕಮಲ ದೊಡ್ಡನ ಪಟಾಕಿ ಅಂತ ಬರೆದಿದ್ದಾರೆ. ನಾನು ಅಂದ್ಕೊಂಡದ್ದು ಕಮಲ ದೊಡ್ಡ ಇದ್ದಾರೆ ಅಲ್ಲಿ ಅಂತ. ಕಮಲ ದೊಡ್ಡ ಇಲ್ಲ, ಕಮಲ ದೊಡ್ಡ ಅಂತ ಬರತ್ನೆ ಖುಷಿ. ಅಂಚೆ ಜನಕ್ಲು ಬರಡು ಎತ್ತು ಹುಷಾರುಳ್ಳಿರುತ್ತೆ.
ಸ್ಟಾಲ್ ಬೇಡ ಅವಲೊಂಜಿ ಅವಲೊಂಜಿ.
ದಾದ ಓ ಕಮಲ ದೊಡ್ಡ ಅಂತ ಬರತ್ನ. ಹೌದಾ? ಅಂಚೆ ಪಾಡ್ತೀರಿ.
ಆರಂತೆ ಅದೇ.
ಪಾಪ್ಯುಲರ್ ಉಳ್ಳ ಐಕ.
ಫೇಮಸ್.
ಅತ್ತಾಕ್ಲ ರಿಲೇಷನ್ ತಾಕ್ಲ.
ಚಪ್ಪ.
ನಾವೊಂದು ತರಕಾರಿ ಹೋಟೆಲಿಗೆ ಬಂದಿದ್ದೇವೆ. ಹಾ ಅತ್ತೆ ಚಪ್ಪಲಿ ಮನೆ ದೇವಸ್ಥಾನ ಹೋಯ್ತು ನಾವು.
ಚಪ್ಪಲ್ ನಿಗುಲ್ ಮಾತಾಡ ಒಂಜಿ ವರ್ಷ ಉಂಡು ಕರೆಕ್ಟ್. ಆನಿಲ್ಲ ಗಾಡಿ ಗಾಡಿ ಪೂಜೆ ದಾನಿಲ್ಲ ಅಂತ ತಿಂದ.
ಮಸಾಲ ದೋಸೆ ಆರ್ಡರ್ ಮಾಡಿದ್ದೇವೆ. ನಾನು ಮಸಾಲ ದೋಸೆ ತಿನ್ನೋದು ತುಂಬ ದಿವಸ ಆಯಿತು, ತುಂಬ ಸಮಯ ಆಯಿತು. ಮಸಾಲ ದೋಸೆ
ಓ ಈತ
ನಾವು ಹೋಟ್ಲಲ್ಲಿ ಮಸಾಲ ದೋಸೆ ಮತ್ತು ಯಾವುದು ಹಾರ್ಲಿಕ್ಸ್ ಆರ್ಡ್ರ್ ಮಾಡಿದ್ದು.
ಮಸಾಲ ದೋಸೆ
ಮಸಾಲ ದೋಸೆ ಬಂದು ತಿಂದು ಏತ್ ನಿಮಿಷ ಆತ್ನಿ ಹಾರ್ಲಿಕ್ಸ್ ಬಂದಾಗ 10 ನಿಮಿಷ ಕಳೆದ್ರು ಹಾರ್ಲಿಕ್ಸ್ ಬರಲಿಲ್ಲ.
10.
ಮತ್ತೆ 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 ನನ್ನ ಗಂಡ ಸಿಟ್ಟಲ್ಲಿ ಎದ್ದು ಹೋದ್ರು, ಹಣ ಕೊಡ್ಲಿಕ್ಕೆ ಅಂತ, ಬಿಲ್ಲು ಕೊಡ್ಲಿಕ್ಕೆ ಅಂತ.
ಅವಾಯ ಕಾಲ ನೆಕ್ ಪೋತೀನಿ ಪಡಿ ಪಡಿ ಮಲ್ತ ಕಾಯರೆ
ಪಪ್ಪ ಕಿಶೋರ ಪಪ್ಪ ಇದೆ ಪಪ್ಪ ಕೆಂಪು ಗುಡ್ಡೆ ನಾನು ಕಾರ್ಲ ತುಯ್ಯ
ಆವಾಗ ಒಳಗಿಂದ ಹಾರ್ಲಿಕ್ಸ್ ತಂದ್ರು ಅವರು. ಮತ್ತೆ ಹೋಗಿ ಪುನಃ ಹೋಗಿ ಸೀಟಲ್ಲಿ ಕುತ್ಕೊಂಡು ಕುಡಿದು ಬಂದದ್ದು.
ನಿಕ್ಕೆಂಜ ಕೊಡ್ದು
ಎಣ್ಮೆದೆಣ್ಣೆ
ಒಂದು ಅರ್ಧ ಲೀಟ್ರ್ ದೀಪದೆಣ್ಣೆ.
ಸ್ವಲ್ಪ ಒದ್ದೆ ಆದ್ವಿ ನಾವು, ಸ್ವಲ್ಪ ವಸ್ತುಗಳಾಗಬೇಕಿತ್ತು. ಹೇಳ್ತಾರೆ ಎಂತ ಮಳೆ ಎಂತ ಮಳೆ.
ನಾನು ಇಲ್ಲಡೆ ಬೋದು ಇಲ್ಲಡೆ ಬೋದು ನನ್ನ ಅವಕಂದು ಇಂದುಕಂದೆ ಮಂಡ್ರೆ ಜೊತೆ ಪೂರ ಆಣತ ನಿನ್ನ.
ಹಾಂ ದಾಲೆಜ್ಜ ದಾಲೆಜ್ಜ.
ನೆನಪು ಮಾಡ್ಪ್ಲೆ.
ನನಗೆ ಇಲ್ಲಿಗೆ ಬರುವಾಗ ನೆನಪಾಗುದಿಲ್ಲ, ಮತ್ತೆ ಮನೆಗೆ ಹೋಗುವಾಗ ನೆನಪಾಗ್ತದೆ ಯಾವುದಾದ್ರೂ ಒಂದು ವಸ್ತು ಆಗಬೇಕು ಅಂತ. ಇವತ್ತಿನ ದೀಪಾವಳಿ ಪುಸ್ತಕ ಇವತ್ತು ಬೆಳಿಗ್ಗೆ ಸ್ಟಾರ್ಟ್ ಆಗಿದೆ.
ನಾನು ಬಸ್ ತುಸ್ಕಲ್ಲ, ನಾನು ಬಸ್
ಇಲ್ಲಿ ಟೌನಲ್ಲಿ ಮಳೆ ಉಂಟು, ಅಲ್ಲಿ ಮಳೆ ಇಲ್ಲ ಅಂತ ಹೇಳಿದ್ಲು ಅಕ್ಕ ಕರಿವಾಗ. ಅಲ್ಲಿ ಇಲ್ಲದಿದ್ರೆ ಸಹ ಸಂಜೆ ಆಗುವಾಗ ಬರ್ಬೋದು. ಇನ್ನು ಎಂಚ ಪಟಾಕಿ ಬಿಡ್ಬೇರು ಖುಷಿ,
ಇಲ್ಲದಲ್ಲ ಇಲ್ಲದಲ್ಲ
ಎಂಚ ದೀಪ ಬೊತ್ತಾವ್ ಇಲ್ಲದೊಳೆ ಬೊತ್ತಾವೆ ನೀವು. ನಿಂಗ್ಲೆ ಪಪ್ಪದ ಮುಖ ನೋಯ್ತೀರಿ. ನನ್ನ ಅಪ್ಪ ಇದು ತರ್ತಾ ಇದ್ರಿ ಅವ ನಾವು ಚಿಕ್ಕವರಿರುವಾಗ. ಒಂದು ಇದು, ಆಮೇಲೆ ಒಂದು ಪೆನ್ಸಿಲ್ ಬರ್ತಾ ಇತ್ತು ಅದು. ಯಾಕೆ ಕಮ್ಮಿ ಆಯ್ತು ರೇಟ್? 10 ರೂಪಾಯಿ ತಾನೆ?
ಇರುವ
10 ಬಣ್ಣಂಜಿ ಹೆಂಗೆ ಇರುವನಾ ಅದು?
ಇರುವ.
ಮತ್ತೊಂದು ನಕ್ಷತ್ರ ಕಡ್ಡಿ ತರ್ತಾ ಇದ್ರು. ಮನೆಗೆ ಬಂದ ನಂತರ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಮನೆಗೆ ಬಂದ ನಂತರ ಕ್ಲೀನಿಂಗ್ ಅದು ಇಂತು ಸ್ವಲ್ಪ ಕೆಲಸ ಇತ್ತು. ಯಾಕೆಂತ ಹೇಳಿದ್ರೆ ಇವತ್ತು ಲಾಸ್ಟ್ ಡೇ ದೀಪಾವಳಿ ಅಲ್ವಾ, ಹಾಗೆ ಪೂಜೆ ಎಲ್ಲ ಉಂಟು. ಹಾಗಾಗಿ ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ತುಂಬ ಲೆಂತ್ ಆದರೆ ನೋಡುವ ನಿಮಗೆ ಕೂಡ ಬೋರ್ ಆಗ್ಬೋದು. ಹಾಗಾಗಿ ಈ ವ್ಲಾಗಿನ ಕಂಟಿನ್ಯೂ ವ್ಲಾಗ್ ನೆಕ್ಸ್ಟ್ ಡೇವೇ ಹಾಕ್ತೇನೆ. ಹಾಗಾಗಿ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.